ಗುಮ್ಮಟಿ ನಗರ್ ಬ್ರದರ್ ಬಂದ್ರು. ಹಾಯ್ ಹಾಯ್, ಚೆನ್ನಾಗಿದ್ದೀರಾ? ಊಟ ಮಾಡಿದ್ದೀರಾ? ಕಾಫಿ ಆಯ್ತಾ ನಿಮ್ದು? ಪ್ರತಿಯೊಬ್ಬ ಕನ್ನಡಿಗನದು. ಹಾಯ್ ಬ್ರದರ್, ಹೇಗಿದ್ದೀರಾ? Welcome ನೋಡ್ರಿ. ಏನ್ ಮಾಡ್ತಾ ಇದ್ದೀರಾ ಬ್ರದರ್?
ಇನ್ನೊಂದು ಕಟ್ ಬಿಡಿ ಕೊಡುವ.
ಬಿಡಿ ಖಾಲಿ ಆಗ್ಯಾವ್ರಿ.
ಬಿಡಿ ಖಾಲಿ ಆಗ್ಯಾವು. ತಂಬಾಕ ಅದು ಸುಮಾರು ಐತೆ, ಅವನು ಸಮಸ್ಯೆ ಐತಿ ಒಟ್ಟು. ನಾವು ಹೋಗುದಾಗ್ಬಾರ್ದು, ಸುಮ್ಮ ಜಮಾ ಆಗ್ಯಾವಲ್ಲೋ.
ಹೌದು ಬ್ರದರ್, ನೀವು ಬರ್ತೀರಾ ಗೊತ್ತಿದೆ ನಮ್ಗೆ. ಬೇರೆಯವ್ರಿಗೆಲ್ಲ welcome ಹೇಳ್ಬೇಕಲ್ಲ ಬ್ರದರ್, ಎಲ್ಲರಿಗೂ ಹೇಳ್ತೀವಿ. ಟೀ ಕಾಫಿ ಆಯ್ತಾ ಬ್ರದರ್?
ಬರ್ತಾರ ಲೈಟ್ ಆರಾಮ್.
ನಾವ್ ಯೂಟ್ಯೂಬ್ ಪೇಮೆಂಟ್ ಬರೋಣ, ಇನ್ನ ಒಂದ್ 15,000 ರೂಪಾಯಿ ಕೊಟ್ಟು ತಗೊಬರೋದು. ಇದನ್ನ ಹಿಡಿದು ದುಟ್ಟಿದ್ ಯಾವತ್ತ ತಗೊಬರ್ದು.
15,000 ರೂಪಾಯಿ ವಾರದಷ್ಟ ಕಿಡಿ ಆತಾವ.
ಏನೂ ಆಗಲ್ಲ. ನನ್ ಮೊಬೈಲ್ 5 ವರ್ಷ ಆಗಾಕ್ ಬತ್ ತಿರುಗಿ. 14,000 ರೂಪಾಯಿದ ಇನ್ನೂವರೆಗೆ ಏನೂ ಆಗಿಲ್ಲ. ನನ್ ಮಕ್ಳು ಎಷ್ಟ್ ಯೂಸ್ ಮಾಡ್ತಾರ ಕೇಳ. ಮುತ್ಯಾನ ಕೈಯಂದ್ ಒಗ್ದೇ ಒಗಿತಾರ ನನ್ ಮೊಬೈಲ್.
ಬರೀ ನಾವ್ ನೀರಾಗ ಹೋಗದ ಬಾ ನೋಡಿ.
ನೀರಾಗ ಅದು ಒಗಿದಿಲ್ಲ, ಕೈಯಂದ್ ಒಗಿತಾರ ಬಾಳ. ಕೈಯಂದ್ ಒಗಿದು ಅವ್ರ ಗೇಮ್ ಆಡುದು. ಈಗಾರ 20 ದಿನ ಆಯ್ತ ಸಣ್ಣವನ್ ಕೈಯಂದ್ ಮೊಬೈಲ್ ಬಿಡುದೇ ಇಲ್ಲ ಅವ ಅಷ್ಟ.
ನೀನೇನು ಅಲ್ಲ ಕೊತ್ತು ಫೋಟೋ ಹೊಡಿಯೋ ಇವ ಇಲ್ಲಿ ಲೈಟ್ ಬಂದ ನಮಗೆ.
ಇಲ್ಲಿ ಹೊಲ್ದಾಗ ಕೂತ ಇಲ್ಲಿ ಊರಾನು ಲೈಟ್ ಹೊಡ್ತ ಫೋಟೋ ಹೊಡ್ತೀರಿ.
ಹಾ. ಇಲ್ಲ ನೋಡಗ.
ಹೌದ್ಲಾ?
ಅಷ್ಟು ಹೇಳ್ತಿ ಸತಿ ಅಲ್ಲಿ ಸಲ ಲೈಟ್ ಬರ್ತಾವ ನೋಡ್ರಿ.
ಅದೇ ತೆಂಗಿನ ಗಿಡ ಅಲ್ಲೇ ಮನಿ ಹೊಲ್ದಂದನ ಅದ.
ಹಾ, ಸಿದ್ದಮತರ ಹೊಲ್ದಾಗಿಂದ ಅದು.
ಹ್ಮ್. ಸೌಕಾರದನಪ್ಪ ಅವ. ನಾ ಮೊಬೈಲ್ ನೋಡಿ ಹೆಣ್ ಕೊಡ್ಬೇಕನ?
ಮೊಬೈಲ್ ನೋಡಿ ಏನು ಕೊಡಂಗಿಲ್ಲ.
ಮೊಬೈಲ್ ನೋಡಿ ಹೆಣ್ಣು ಯಾರು ಕೊಡಂಗಿಲ್ಲ.
ಮೊಬೈಲ್ ಜೊತೆ ಸಂಸಾರ ಮಾಡ್ತಾರೆ.
ಓ.
ಮೊಬೈಲ್ ನೋಡಿ ಏನು ಕೊಡಾಕ?
ಅದಕ್ಕೆ ಹಾಕಿದ್ವು.
ಸಾವ್ಕಾರಿಕೆ ನೋಡಬೇಕ್ರಲ್ಲ ಮತ್ತ.
ಆ.
ಸಾವ್ಕಾರಿಕೆ ನೋಡಬೇಕಲ್ಲ.
ಸಾವ್ಕಾರ್ಕ ಏನ್ರಿ, ಮಧ್ಯಾಹ್ನ ಬಿಸಿಲು ಅದೇನು.
ಈಗ ಇದ್ದದ್ ನೋಡ್ ಕೊಡ್ತಾರ್ರಿ, ಗಿಲ್ಲಾರ್ದವಂಗ ಹೆಂಗ್ ಕೊಡ್ತಾರ್ರಿ?
ಮಾತಾಡ.
ಮೊಬೈಲ್ ನೋಡ್ಲಿ ಅವಂದು.
ಅವ ಒಂದ್ 2 ಲಕ್ಷ ರೂಪಾಯಿ ಕೊಟ್ಟು ಗಾಡಿ ತಂದಿರ್ತಾನ, ಅದ್ರ ಇನ್ಸೂರೆನ್ಸ್ ಇರ್ಲಿಕ್ರ, ಅದಕ್ಕೆ ಹಾಕಾಕ್ ಪೆಟ್ರೋಲ್ ಇರ್ಲಿಕ್ರ ಗಾಡಿ ತಂದ್ ಏನ್ ಮಾಡೋದ್ರಿ? ಹಂಗ ಇರ್ತೈತ್ರಿ.
ಮನಿ ಮುಂದ್ ಹಚ್ಚಿರ್ ಸಾಕದು.
ಹಾ ಹಾ.
ಒಂದ್ ಲಕ್ಷ ಕೊಡ್ತಾನ.
ಭಾಳ ಏನ್ರ ಅವ್ನ್ ಕಾಲ್ ದೂರ ಹೋಗತ್ರ ಒಂದೊಂದ್ ಲಕ್ಷದ ಮೊಬೈಲ್ ಬಂದ್ ಹೋಗಿ.
ಅದು ಇಷ್ಟು ಸಣ್ಣ ಬರ್ತಾವ್ರಲ್ಲ ಆಕಿ, ಹಿಂಗ ಮುಚ್ಚುದು ತೆರಿದು.
ಯಾವ್ದ್ರಿ?
ಅಂತ ತಗೋಬೇಕು ಸಣ್ಣ.
ಹೇಳ್ತಾರ ಕೇಳಾಕ ಕರ್ಕೊಂಡ್ ಈಗ ಅವ್ನ್.
ಮೊಬೈಲ್ ತಗೊಂಡ ಅಂತೇಳಿ ಒಟ್ಟು ಅಜ್ಜ ಮುತ್ಯಾರು ಪರಿಚಯ ಮಾಡಕ್ ಬಂದಾರ ಅವ್ರು.
ಬಾಮು.
ಎಲ್ಲಾರ್ಗಿ ಪಾರ್ಟಿ ಕೊಡ್ಬೇಕು, ಮೊಬೈಲ್ ರೊಕ್ಕ ಅರ್ಧ ರೊಕ್ಕ, ಮೊಬೈಲ್ ತಂದಿದ ಅರ್ಧ ರೊಕ್ಕ ಪಾರ್ಟಿ ಮಾಡ್ಬೇಕಿಲ್ಲಿ.
ಮಾಡ್ತಾರಕ್ಕ. ಮಾಡಿದ್ಮ್ಯಾಗ ಹೇಳ್ತೀನಿ ನಾವು.
ಮಾಡಿದ್ಮ್ಯಾಗ ಹೇಳ್ತ್ಯಾ? ಮಾಡ್ಬೇಕಂತ ಹೇಳ್ತಿದ್, ಮಾಡಿದ್ಮ್ಯಾಗ ಹೇಳ್ತಾನಂತ.
ಮತ್ ಪಾರ್ಟಿ ಮಾಡಿದ್ಮ್ಯಾಗ ಹೇಳ್ತೀನಿ, ಮಾಡ್ಲಾರ್ದ ಹೆಂಗ್ ಹೇಳಿ?
ಈಗ ಮಾಡ್ಬೇಕು.
ಇನ್ನ ಮಾಡ್ತೀನಿ ಎಷ್ಟಕ್ಕ.
ಏನ್ ಕೆಲ್ಸ ಮಾಡ್ತೀಯ ಅದ 60,000 ರೂಪಾಯಿ ಮೊಬೈಲ್ದಾಗ?
ಇಲ್ಲಿನ ಕೂತ ಅದ್ ಏನಾಗತ್ತೆ ಚೆಕ್ ಮಾಡ್ತೀನಿ. ನಾವ್ ಸಿಟ ಇದ್ದಾರ ರೊಕ್ಕ ತಗೋಬೇಕ, ನಾವ್ ತಗೋದು.
ಇಲ್ಲ ಇಲ್ಲ, ಕೆಲ್ಸ ಯಾವ್ದ್ರಿಂದ ಏನ್ ಉಪಯೋಗ ಆಗ್ಬೇಕಲ್ಲ. ಅದೇನ್ ಸಣ್ಣದೊಂದು 1000 1500 ರೂಪಾಯಿ ಮೊಬೈಲ್ ಆದ್ರೂ ಮೀರಿ ಮಾತಾಡಕ ಅದೇ ಮಾತನ್ನ ಮಾತಾಡ್ತಿರ್ತೈತೆ. ಇವತ್ 1 ಲಕ್ಷ ರೂಪಾಯಿ ಕೊಟ್ಟು ಮೊಬೈಲ್ ತಗೊಂಡ್ರ ಅದೇ ಮಾತನ್ನ ಮಾತಾಡ್ತಿರ್ತೈತೆ ಅಷ್ಟೇ.
ನಾವು ಎಂಜಾಯ್ ಮಾಡ್ತೇವಲ್ಲ ನೋಡೋದು.
ಕೈ ಅಂದ್ ಬಿದ್ರೆ ಕಂಡ ಹೊಡೆದೊಕ್ಕೈತಿ.
ಹಂಗೇನಕ್ಕ ಹೋಗು.
ಎಂಜಾಯ್ ಎಂಜಾಯ್ ಮಾಡೋದು.
ಈಗ ಇಲ್ಲಿ ಹಾದವ್ರ ಮನಿಗ್ ಬಂದೈತಿ ಅನ್ನೋದು ಗೊತ್ತಿಲ್ಲ.
ಬರೋದಿಲ್ಲ ಬಿಡು ಅದಂತ್ರು. ಮುತ್ತಕ್ಕೆ ಆತಾನ ಯಾರು.
ಆದ್ರ ಬಾಳ ದಗದಕ್ಕ ಬಂದಿಲ್ಲ.
ಫೋನ್ ಎಲ್ಲ ಐತಕ್ಕ?
ಆ?
ಫೋನ್ ಎಲ್ಲ ಐತೆ? ಫೋನ್ ಹಚ್ಚಿದ್ರೆ ಫೋನ್ ಎತ್ತಿರ್ಲಿಲ್ಲ ನೀ.
ನಂದ?
ಹಾ.
ಯಾವಾಗ?
ಈಗ ಒಂದು ತಾಸು.
ನಂಬರ್ ಏನ್ ಗೊತ್ತ, ಚಾರ್ಜ್ ಬೇರೆ ಹಾಕಿದ್ದೆ ಮನ್ಯಾಗ, ಬಾಂಡೆ ತೊಳ್ಯಾಕತ್ತೀನಿ ನೋಡಿ. ಎಷ್ಟೊತ್ತಿಗೆ ಹಚ್ಚಿದ್ದಿ?
ಒಮ್ಮೆ ಹಚ್ಚಿದ್ದಕ್ಕ ವರ್ಷ.
ಒಮ್ಮೆ?
ಅಮ್ಮೆ ಅಮ್ಮೆ.
ಅಮ್ಮೆ.
ಸಾ ಬಾಳು.
ಹಾ ಹಾ, ಬಾಳು.
ಯಾಕ?
ಉಪ್ರೇಟ್ ಹಾಕೊಂಡಿ ಹುಡುಗ ಟಿ ಶರ್ಟ್.
ಕತ್ತಲೆ ಹಂಗ ಹೋಗ್ಬಂದ ಹೋಯ್ತದ.
ನಾಯಿಗೆ
ಆಯಿನ್ ಬಿಡ್ಕೊ ಬಿಟ್ಟು ಬಾತ ಸಾಮ ಫೋನ್ ಹಚ್ಚಿದ.
ನಿದ್ದೆ ಮಾಡತ್ತೇನ ನಾನ.
ಹಾ.
ನಾಯಿ ಸಂಜೆ.